ಮಾಡಲಿ ಅಂತ, ಮತ್ತೆ ಅವ್ರ ಮುಂದಕ್ಕೆ ಎಲ್ರಿಗೂ ಒಳ್ಳೇದಂತ ಅಧಿಕಾರ, ರಾಜಕೀಯ ಅಧಿಕಾರ ಬರಲಿ ಅಂತ ಅಂದ್ಬಿಟ್ಟು ಇವತ್ತು ಬೆಳಗ್ಗೆಯಿಂದ ಚೌಡೇಶ್ವರಿ ದೇವಸ್ಥಾನದಲ್ಲಿ
ಹ್ಮ್ ಏನೇನು ಸೇವಾ ಕಾರ್ಯಗಳು ಮಾಡಿದ್ದೀರಿ?
ಚೌಡೇಶ್ವರಿ ದೇವಸ್ಥಾನದಲ್ಲಿ ಹೋಗಿ ದೇವಿಯವರಿಗೆ ಅಭಿಷೇಕ ಮತ್ತು ಅನ್ನದಾನ ಮತ್ತೆ ಪೂಜಾ ಕಾರ್ಯಗಳೆಲ್ಲ ಮಾಡಿದ್ವಿ. ಮತ್ತೆ ಶಾಸಕರ ಮನೆಗೆ ಹೋಗಿ ಶಾಸಕರ ಆಶೀರ್ವಾದನ ಪಡೆದು ಮತ್ತು ನಮ್ಮ ನೆಚ್ಚಿನ ಸತೀಶ್ ಅಣ್ಣವ್ರ ಹತ್ರ ಹೋಗಿದ್ವಿ, ಅವರು ಆಶೀರ್ವಾದ ಮಾಡಿದ್ದಾರೆ. ಮತ್ತು ನಮ್ಮ ಯಲಹಂಕ ವಾರ್ಡ್ ನಂಬರ್ ಎರಡರ ಮತ ಬಾಂಧವರು ಮತ್ತು ಅಣ್ಣ ತಮ್ಮಂದರು ನಾವೊಂಥರ ಇಲ್ಲಿರೋರೆಲ್ಲರೂ ರಾಮಮೂರ್ತಿ ಅಣ್ಣವ್ರಿಗೆ ಒಳ್ಳೇದಾಗಲಿ, ಅವ್ರ ಮುಂದೆ ಇನ್ನೂ ಅವ್ರಿಗೆ ದೇವ್ರ ಆಯು ಆರೋಗ್ಯ ಐಶ್ವರ್ಯ ಕೊಟ್ಟು ಅಧಿಕಾರ ಕೊಟ್ಟು ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು ಇನ್ನೂ ಇನ್ನು ನಾ ನೂರಾರು ನೂರಾರು ಕಡೆಗಳಲ್ಲಿ ಹೋಗ್ಬಿಟ್ಟು ನಾವು ಹುಟ್ಟುಹಬ್ಬ ಅವರೇ ಸ್ವಯಂ ಪ್ರೇರಿತವಾಗಿ ಒಂದು ಹುಟ್ಟುಹಬ್ಬವನ್ನ ಕೇಕ್ ಕಟ್ ಮಾಡ್ತಾ ಆಚರಣೆ ಮಾಡಿದ್ವಿ. ಹಾಗೂ ಇನ್ನೂ ಈಗ ಮುಂದೆ ಕೊಂಡಪ್ಪ ಲೇಔಟಲ್ಲೂ ಇದೇ ಥರ ಅನ್ನದಾನ ಮತ್ತು ಇದು ಇಟ್ಕೊಂಡಿದ್ದಾರೆ. ನಮ್ಮ ಮೈಸೂರಲ್ಲಿ ಅವರು ಅಲ್ಲಿಗೂ ಅವರು ವರ್ಷದಿಂದ ವರ್ಷಕ್ಕೆ ಏನೇ ಆಗಲಿ, ಮೆಡಿಸಿನ್ ಆಗಲಿ, ಅಂಗವಿಕಲರಿಗೆ ಕೈ ಮತ್ತು ದೀನದಲಿತರಿಗೆ ಅವ್ರಿಗೆ ಆರ್ಥಿಕವಾಗಿ ಮತ್ತು ಹಾಸ್ಪಿಟ್ಲ್ಗೆಲ್ಲ ಇತ್ತಂದ್ರೆ ಅವ್ರಿಗೂ ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತು ನಾವು ಯಲಹಂಕದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮತ್ತು ಮತ್ತು ನಮ್ಮ ಅಣ್ಣ ತಮ್ಮಂತರಾದಂಥ ವೇಣುಗೋಪಾಲ ಗೋಪಾಲ್ ರೆಡ್ಡಿ, ಮೋಹನ್ ಮತ್ತು ರಮಾ ಅವರು ಎಲ್ಲರೂ ಎಲ್ಲರಿಂದಲೂ ಎಲ್ಲ ಮಹಿಳಾ ಮೋರ್ಚಾದಿಂದ ಎಲ್ಲರೂ ಸೇರಿ ಇವತ್ತು ನಾವು ಬಿ ಜೆ ಪಿ ಕಾರ್ಯಕರ್ತರಿಂದ ಅದ್ದೂರಿಯಾಗಿ ನಾವು ಹುಟ್ಟುಹಬ್ಬನ ಆಚರಿಸ್ತಾ ಅವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಡ್ತಾ ಅಧಿಕಾರ ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮುನ್ರಾಜ್ ಅಂತ ಅಂದ್ಬಿಟ್ಟು, ವಾರ್ಡ್ ಪ್ರಭಾರಿ, ನಾಲ್ಕು ವಾರ್ಡ್ಗಳ ನಾಲ್ಕು ಬೂತ್ಗಳ ಪ್ರಭಾರಿ ನಾನು ಮುನ್ರಾಜ್ ಅಂತ.